ಸಿಲಿಕಾನ್ ಸಿಟಿಯಲ್ಲಿ ಮಳೆಗಾಲ ಆರಂಭ. ಸದ್ಯ ಸಿಟಿ ಮಂದಿಗೆ ಹಾವುಗಳ ಕಾಟ ಮತ್ತೆ ಹೆಚ್ಚಳ. ಇದು ಹಾವುಗಳ ಸಂತಾನೋತ್ಪತ್ತಿ ಕಾಲ. ನಗರದ ಹಲವು ಪ್ರದೇಶದಲ್ಲಿ ಮನೆಯೊಳಗೆ ಹಾವು ಪ್ರತ್ಯಕ್ಷ. ಪಾಲಿಕೆ ವನ್ಯಜೀವಿ ಸಂರಕ್ಷಣಾ ತಂಡ ಮಾಹಿತಿ. ಬೊಮ್ಮನಹಳ್ಳಿ, ಬ್ಯಾಟರಾಯನಪುರ, ದಾಸರಹಳ್ಳಿ, ಮಹದೇವಪುರ ಮತ್ತು ರಾಜರಾಜೇಶ್ವರಿ ನಗರ ವಲಯ ನೂರ ಹತ್ತು ಹಳ್ಳಿಗಳಿಂದ ಹೆಚ್ಚಿನ ಕಡೆಯಿಂದ ಬಿಬಿಎಂಪಿಗೆ ಕರೆಗಳು ಬಂದಿದೆ. ವನ್ಯಜೀವಿ ಸಂರಕ್ಷಣಾ ತಂಡ ಕಳೆದ ವಾರ ನೂರು ಕರೆಯನ್ನ ಸ್ವೀಕರಿಸಿದೆ. ಸರಾಸರಿ ಪ್ರತಿದಿನ ಮೂವತ್ತು ಕರೆಗಳು ಬಂದಿದೆ. ಹೆಚ್ಚಿನ ಕರೆಗಳು ಯಲಹಂಕ ಮತ್ತು ಬೊಮ್ಮನಹಳ್ಳಿ ವಲಯದಿಂದ ಬರ್ತಾ ಇದೆ. ಸಹಾಯವಾಣಿ ಸಂಖ್ಯೆಗಳು: ಬಿಬಿಎಂಪಿ ವನ್ಯಜೀವಿ ಸಹಾಯವಾಣಿ ಒಂದು ಐದು ಮೂರು ಮೂರು, ಕರ್ನಾಟಕ ಅರಣ್ಯ ಇಲಾಖೆ ಸಹಾಯವಾಣಿ ಒಂದು ಒಂಬತ್ತು ಎರಡು ಆರು, ಬಿಬಿಎಂಪಿ ವನ್ಯಜೀವಿ ಸಂರಕ್ಷಣಾ ಸಹಾಯವಾಣಿ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಏಳು ಒಂಬತ್ತು ನಾಲ್ಕು ಏಳು ಒಂದು ಒಂದು.
कौन सा रे सांप ये?
हाँ हाँ हाँ, कोबरा है।
देखो तो बोलो कोबरा है।
रुक रहे, हम भी थोड़ा सा प्रैक्टिस करें, जल रहा है वो वहाँ पे। मैं वो जल रहा है वहाँ पे, बॉडी जल रहा है उसका, इसके लिए ऐसे कर रहा है।
अटक गया वो। हाँ
मैं
तो काट नहीं लेना यार, ये इतना मोटा है, कहाँ से कहाँ से गिरा है?
पता नहीं, कोई कोई आवाज दिया मेरे को
ये गिरा है ऊपर से गिरा है। गिरा नीचे गिरता हुआ देखा कहीं से गिरा है।
नहीं, वो उधर से आ रहा था, कोई आवाज बोला अंकल अंकल किया ना, मैं ध्यान दिया तो इधर आया।
अरे तो वो नहीं ये
है कहाँ ಹಾ.
पता पेड़ पे से आया, पेड़ पे से।
अचानक आया कहाँ से? ये ऊपर से गिरा है, गिरा ना इसको आवाज आया
पेड़ पे से आया हो।
ಓಹೋ ಅಣ್ಣ, ಓಯ್ ಹಾವು
है ना।
आओ।
ಹಾವು ಹಾವೈತೆ ಇಲ್ಲಿ
आओ फुल दौड़ दो
ದೊಡ್ಡದು.
आराम से, आठ फीट है।
ಎಂಟಡಿ ಐತೆ, ಎಂಟಡಿ.
गरम में जी।
जल रहा है उसका बॉडी, इसलिए ऐसे कर रहा है। स्पीड कितना था यहाँ छत पे?
वाह वाह वाह, लाल रंग लाल।
अरे बाप रे, ठंडा मिल रहा पार्टी को।
काम गिम इधर करता तो। ಅರ್ಶನ ಅರ್ಶನ ಕಲರ್ ಐತೆ।
देख
घर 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 है उधर।
सांप देख कितना मोटा टेरिस, अपने टेरिस पे था, झाड़ पे से गिरा हमारा।
सांप रे देखो
टेरिस पे से गया बड़ा टेरिस के ऊपर से
कैसा है देखो।
हाँ रिकॉर्डिंग कर वापस सब रिकॉर्डिंग करी मैं।
गाछ में से नहीं।
हाँ झाड़
इधर से आया जय, उधर कान से जाता, इधर आको इधर था वो।
नहीं पेड़ पे आया, उधर से ही।
देख के उधर ही स्कूल के अंदर आ जाएगा। इतना मोटा, इतना बड़ा।
ठीक है रखूं।
मेरा हाइट का है।
हाँ
ठीक है, नहीं मैं मैं कहूं नहीं।
तेरा हाइट का नहीं।
ओ होगा।
बहुत लंबा है रे वो।
थोड़ा थोड़ा जाओ जाओ हमारा काम करो थोड़ा वो वो अब सांप है, कोई शेर थोड़ी है।
थोड़ा नजारा। हाँ अंदर आएगा, इसके अंदर घुसेगा भी।
बहुत बड़ा है,
मेरे साइज का है।
अरे बड़ा है, आठ फीट से बड़ा है ये। ये विंडो के चल रहा है आठ फीट का, सात फीट का आराम से है।
तोड़ लो, पाइप के अंदर घुस रहा नहीं।
यार ऐसा है रे
वो तरफ जा रहा है।
कैसा गया इधर?
ಬರುತ್ತೆ ಅಣ್ಣ ಅಲ್ಲಿಗೆ।
सजा से उसके ऊपर कूद गया हाँ पाइप।
पाइप से गया, पाइप।
ಡಬ್ಬಗಳೆಲ್ಲ ಬೀಳಿಸ್ಬಿಟ್ಟು ಅಲ್ಲೇ ಎಲ್ಲ ಡಬ್ಬದಿಂದ
ತಡಿ ತಡಿ ತಡಿ, ಅವ್ರೇನು ನೋಡ್ತಿದ್ದಾರೆ. ಆ ಮೇಲ್ಗಡೆ ಡಬ್ಬ ಇದೆಯಲ್ಲ, ಒಂದು ಬಿದ್ದಿದೆಯಲ್ಲ, ಅಲ್ಲಿತ್ತು. ಅಣ್ಣಯ್ಯ, ನೀವು ಮೇಲ್ ಅಲ್ಲಿ ನಿಮ್ ತಲೆ ನಿಮ್ಮ ಮುಖದ ಮುಂದ್ಗಡೆ ನೋಡಿ, ಅಲ್ಲಿ ಅಲ್ಲೇ ಇರ್ಬೇಕು.
ఉన్నాయండి.
ಯಾಕಂದ್ರೆ ಆಮೇಲಿಂದ ಡಬ್ಬಗಳು ಬೀಳಲಿಲ್ಲ.
ఏం తెలియాలమ్మా? ఆ, ఉండే ఉండే.
ಮಾತಾಡಬೇಡಿ, ಅವ್ರು ಏನೋ ಕೆಲಸ ಮಾಡ್ತೀರೋ ಅವ್ರು ಮಾಡಿ.
యా.
ಹಾ.
మామ్ లైట్ ఎక్కడ ఉండే మామ్?
ಹ್ಮ್ ಅಲ್ಲಿಗೆಲ್ಲ
షార్ప్ అమ్మ.
ದೊಡ್ಡದಾಗಿದೆ.
ಸುಮ್ಮನೆ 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 ಅವರು ಅವ್ರೇನೋ ಮಾಡ್ತಾರೆ, ಅವ್ರು ಮಾಡ್ತಾರೆ, ಒಳಗೆ ಹೋಗ್ಬಿಡ್ಲಿ, ಆಮೇಲೆ ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ.
ಇಲ್ಲ, ಮಾತಾಡಿ, ಪರವಾಗಿಲ್ಲ. ಹಾವು ಕಿವಿ ಇಕ್ಕಿಲ್ಲ.
ಹಾಗೆಲ್ಲ ಏನೋ ಕೆಲಸ ಮಾಡ್ಬೇಕಾದ್ರೆ ಗಮನ ಅಲ್ಲೇ ಇರ್ಬೇಕಲ್ವಾ?
ಕಿವಿ ಕಿವಿ ಕೇಳಿಸಲ್ಲ ಹಾವಿಗೆ.
ಇದು ಏನು ಹಾವು?
ಇದು ರ್ಯಾಟ್ ಸ್ನೇಕ್ ಅಂತ, ಕೇರೆ ಹಾವು ಅಂತೀವಿ.
ಹಾಂ ಹಾಂ ಸರಿ, ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಮೋಸ್ಟ್ಲಿ ಕಿಟಕಿಯಿಂದ ಯಾವ್ದಾದ್ರು ಬಂದಿರುತ್ತೆ.
ಅಲ್ಲ, ಬೇರೆ ಏನೋ ದಾರಿ ಇಲ್ಲ ನನ್ನ ಲೆಕ್ಕದ ಪ್ರಕಾರ. ಇದೊಂದು, ಆ ಫ್ಯಾನ್ ಒಂದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.